ಹಲೋ ವೀಕ್ಷಕರೇ, welcome to ಸಂಪೂರ್ಣ ವಾರ್ತೆ. ಸೌಜನ್ಯನ ಏನೊಂದು ಪ್ರಕರಣವಾಗಿತ್ತು, ಅತ್ಯಾಚಾರ ಗೈದು ಅವಳನ್ನ ತಾಯಿಯನ್ನ ಕೊಲೆಗೈದಂತಹ ದುಷ್ಕರ್ಮಿಗಳು ಈ ಒಂದು ಕೇಸವನ್ನ ತಿರುವನ್ನು ಯಾವ ರೀತಿ ಪಡ್ಕೊಂಡಿದ್ರು ಅಂದ್ರೆ, ನಾವು ಯಾರು ಮಾಡೇ ಇಲ್ಲ, ಮಾಡಿದಂತಹ ಏಕೈಕ ವ್ಯಕ್ತಿ ಅವ ಸಂತೋಷ್ ಅಂತೇಳಿ ಒಂದು ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಆ ವ್ಯಕ್ತಿಯನ್ನ ಆ, ಜೈಲಿಗೆ ಅಟ್ಟಿ ತದನಂತರ ಆ ಕೇಸನ್ನ ಮುಚ್ಚಿ ಹಾಕುವ ಪ್ರಯತ್ನವನ್ನ ಮಾಡಿದ್ರು. ತದನಂತರ ಆ ಕೇಸಿಗೆ ಇವತ್ತು ಮರು ಜೀವ ಬಂದಿದೆ. ಆ ಜೀವ ಹೆಂಗ ಬಂದೈತೆ ಅಂದ್ರೆ, ಇನ್ನೇನು ಯಾವ ಮಾಡಿದಂತಹ ಆ ಒಂದು ಕಾಮುಕರಿದಾರ, ಇನ್ನೇನು ಕೆಲವೇ ದಿನಗಳಲ್ಲಿ ಜೈಲಿಗೆ ಹೋಗುವ ಸಂಭವ ನಮ್ಮ ಮುಂದೆ ಕಾಣ್ತಾ ಇದೆ. ವೀಕ್ಷಕರೇ, ಧರ್ಮಸ್ಥಳ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಸಂಬಂಧ ಅಕ್ವಿಟಲ್ ರಿವ್ಯೂ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಹಾಗೂ ಈ ಪ್ರಕರಣಕ್ಕೆ ಎಸ್ I T ತನಿಖೆಯು ಕೂಡ ಒಂದು ಆದೇಶವನ್ನ ಹೊರಡಿಸ್ಬೇಕಂತೇಳಿ ಧರ್ಮಸ್ಥಳದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ಆನೆ ಮಾವುತ ತಲೆಗೆ ಕಲ್ಲಿನಿಂದ ಜಜ್ಜಿ ಜೋಡಿ ಕೋಳಿ ಪ್ರಕರಣ ಕೂಡ ಆಗಿತ್ತು. ಅದಕ್ಕೂ ಕೂಡ ನ್ಯಾಯ ಸಿಕ್ಕಿಲ್ಲ, ಅದಕ್ಕೂ ನ್ಯಾಯ ಸಿಗ್ಬೇಕಂತ ಹೇಳಿ ಇದರಲ್ಲಿ ಅಜೆಂಡಾ ಇದೆ. ಧರ್ಮಸ್ಥಳ ಎಸ್ ಡಿ ಎಂ ವಿದ್ಯಾರ್ಥಿ ಕೂಡ ಹದಿನೇಳು ವರ್ಷದ ಬಾಲಕಿ ಪದ್ಮಲತಾ, ಪದ್ಮಲತಾ ಹದಿನೇಳು ವರ್ಷದ ಬಾಲಕಿ, ಅದೇ ಒಂದು ಎಸ್ ಡಿ ಎಂ ಕಾಲೇಜಲ್ಲಿ ಕಲಿತಾ ಇದ್ಲು. ಅವಳು ಕೂಡ ಅತ್ಯಾಚಾರ ಕೊಲೆಯಾಗಿದೆ. ಅವಳಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ, ಆ ಅವಳಿಗೂ ಕೂಡ ನ್ಯಾಯ ಸಿಗ್ಬೇಕಾಗಿದೆ. ಅದು ಕೂಡ ಇದರಲ್ಲಿ ಮೇನ್ ಅಜೆಂಡಾ ಇದೆ. ಧರ್ಮಸ್ಥಳದ ಎಸ್ ಡಿ ಎಂ ಕಾಲೇಜ್ ವೇದದಲ್ಲಿ ಕಾಲೇಜಿನಲ್ಲಿ ವೇದ ಟೀಚರ್ ಕೂಡ ಅವರಿಗೆ ಜೀವಂತ ಸೀಮೆಯನ್ನು ಸುರಿದು ಭೀಕರವಾಗಿ ಸುಟ್ಟಂತಹ ಕೊಲೆ ಕೂಡ ನೋಡ್ರಿ. ಯಾವ ರೀತಿ ಅಮಾನುಷ್ಯವಾದಂತಹ ಕೊಲೆಗಳು, ಎಂತ ವೇಸ್ಟ್ ನನ್ನ ಮಕ್ಕಳು ಅಂದ್ರೆ ಇವ್ರು ಹೆಂಗ ಕಠೋರವಾಗಿರ್ಬೋದು ನೀವೇ ಯೋಚನೆ ಮಾಡ್ರಿ. ಒಬ್ಬ ವ್ಯಕ್ತಿಗೆ ಸೀಮೆಯನ್ನೇ ಸುರಿದು ಸುಡುವಂತಹ ಒಂದು ಅಷ್ಟು ಕಾಮುಕ ದುಶ್ಚಟದಂತ ಇರ್ತಕ್ಕಂತಹ ಇಂಥ ವ್ಯಕ್ತಿಗಳು ನಮ್ಮ ರಾಜ್ಯದಲ್ಲಿದ್ದಾರೆ ಅಂದ್ರೆ ನಾವೇ ಕೂಡ ಅಸಹ್ಯ ಪಡುವಂತಹ ಸಂಗತಿ ಕಣ್ರಿ ಇದು. ಕೂಡ ಕೊಲೆ, ಅವ್ರ ಹೆಂಡತಿಯ ಕೊಲೆ ನೋಡ್ರಿ. ಪ್ರತಿ ಒಂದು ಕೊಲೆಗಳನ್ನ ವೀಕ್ಷಣೆ ಮಾಡ್ತಾ ಹೋದ್ರೆ ನಾಲ್ಕು ನೂರ ಎಂಬತ್ತಕ್ಕೂ ಅತಿ ಹೆಚ್ಚು ಕೇಸುಗಳು ಸಹಜ ಸಾವು ಕೂಡ ಅಲ್ಲಿದಾವು. ಅಸಹಜ ಆಗೋ ಸಾವುಗಳು ಕೂಡ ನಾಲ್ಕುನೂರ ಎಂಬತ್ತಕ್ಕೂ ಅಧಿಕ ಅಂದ್ರ ಆ ಒಂದು ಕ್ಷೇತ್ರದಲ್ಲಿ ಈ ರೀತಿ ನಡೀತಾವದ ಅಂದ್ರ ನಮ್ಮ ಕರ್ನಾಟಕಕ್ಕೆ ಇರ್ಲಿ ಇರ್ಲಿ ಯಾವ ರೀತಿ ನಾಚಿಕೆಗೇಡು ಸಂಗತಿ ನೋಡ್ರಿ ಇದು. ಯಾವ ರೀತಿ ನಾಚಿಕೆಗೇಡು ಸಂಗತಿ ನೋಡ್ರಿ. ಸಾವಿರಾರು ಅಸಹಜ ಸಾವುಗಳನ್ನ ಸರ್ಕಾರ ಉನ್ನತ ಮಟ್ಟದ ತನಿಖೆ ಮಾಡಲು ಆಗ್ರಹಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದಲ್ಲಿ ಇದೇ ಆರನೇ ತಾರೀಕು ಅಂದ್ರೆ ಆರು ನಾಲ್ಕು ಇಪ್ಪತ್ತೈದು ಏಪ್ರಿಲ್ ನಾಲ್ಕನೇ ನಾಲ್ಕನೇ ತಿಂಗಳು ಆರನೇ ತಾರೀಕು ರವಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಬೃಹತ್ ಹೋರಾಟ ನಡೆಯುತ್ತೆ. ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲದೆ ವಿವಿಧ ರಾಜ್ಯಗಳಿಂದ ಕೂಡ ಇಲ್ಲಿ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಆದಂತಹ ಅನ್ಯಾಯವನ್ನ ಖಂಡಿಸ್ತಾ ಇದ್ದಾರೆ ಖಂಡಿಸ್ತಾ ಇದ್ದಾರೆ. ಹೀಗಾಗಿ ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ಧರ್ಮಸ್ಥಳದ ಮಣ್ಣ ಸಂಕಟದಿಂದ ಬೆಳ್ತಂಗಡಿ ತಾಲೂಕು ಕಚೇರಿವರೆಗೆ ಬೃಹತ್ ಜಾಥಾ ಹಮ್ಮಿಕೊಂಡಿದ್ದಾರೆ. ರಾಜ್ಯದ ಎಲ್ಲ ಜನರು ಸಾಮಾಜಿಕ ನ್ಯಾಯಕ್ಕಾಗಿ ಧ್ವನಿಯಾಗುವಂತ ಒಂದು ಕಳಕಳಿ ಇದೆ. ಯಾಕಂದ್ರೆ ಕೈ ಚಪ್ಪಾಳೆ ಹೊಡಿಬೇಕಾಗಿತ್ತಂದ್ರೆ ಒಂದು ಕೈಯಿಂದ ಮಾತ್ರ ಚಪ್ಪಾಳೆ ಹೊಡಿಯಕ್ಕೆ ಸಾಧ್ಯ ಇಲ್ಲ, ಎರಡೂ ಕೈಯಿಂದ ಕೂಡಿದಾಗ ಮಾತ್ರ ಚಪ್ಪಾಳೆ ಆಗತ್ತೆ ಅಂತ ಹೇಳಿ ಅವರ ಪ್ರತಿಯೊಬ್ಬರ ಧ್ವನಿಯನ್ನ ಕೇಳ್ತಾ ಇದ್ದಾರೆ. ನೀವು ಧ್ವನಿಗೂಡಿ ನಿಮ್ಮ ಧ್ವನಿಯಿಂದ ಸೌಜನ್ಯಳಿಗಾದಂತಹ ಒಂದು ಕಠೋರ, ಆ ದೊಡ್ಡ ಕಠೋರ ಅವಳಿಗಾದಂತಹದ್ದು ಜೊತೆಗೆ ಸೊ ಪದ್ಮಲತಾಗಾದಂಥ ಪ್ರತಿ ನೂರ ನಲವತ್ತೆಂಬತ್ತು ಅಂದ್ರೆ ನಿಯರ್ಲಿ ಒಂದು ಐನೂರು ಸಮಸ್ಯೆಗಳಿರ್ಬೋದು. ಆ ಐನೂರು ಘಟನೆಗಳಿಗೂ ಕೂಡ ಒಂದು ನ್ಯಾಯ ಸಿಗುತ್ತೆ ಅನ್ನುವ ಒಂದು ಹಂಬಲದಿಂದ ಅವರು ನಿಮ್ಮ ಹತ್ರ ಧ್ವನಿಯಾಗ್ರಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ಇದನ್ನ ಪ್ರತಿಯೊಬ್ಬರು ನೋಡ್ತಕ್ಕಂತಹ ವೀಕ್ಷಕರು ದಯವಿಟ್ಟು ಧ್ವನಿಯಾಗ್ರಿ. ಇಂತಹ ಒಂದು ಘಟನೆಗೆ ನೀವೇನಾದ್ರು ಧ್ವನಿ ಆದ್ರಿ ಅಂದ್ರೆ ಮುಂದೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಇಂತಹ ದುಷ್ಕರ್ಮಿಗಳು ಬೆಳೆಯಂಗಿಲ್ಲ, ಇಂತಹ ಕಾಮುಕರು ಬೆಳೆಯಂಗಿಲ್ಲ. ನೀವೇನಾದ್ರೂ ಧ್ವನಿಗೂಡ್ಲೇ ಇಲ್ಲ ಇದ್ದಿದ್ರೆ ನಾಳೆ ಇಂತಹ ವ್ಯಕ್ತಿಗಳು ಇನ್ನೂ ಆಗ್ತಾರೆ. ಯಾಕ? ಬಲಿಷ್ಠವಾಗಿದ್ದಾರೆ, ದುಡ್ಡು ಜಾಸ್ತಿ ಇರ್ತದ, ಇಂಥವ್ರಿಗೆ ಸ್ವಲ್ಪ ಮೋಹ ಜಾಸ್ತಿ, ಸ್ವಲ್ಪ ಏನಂತ ನಾವು ಅಚ್ಚಗಣದ ತಿಂಡಿ ಜಾಸ್ತಿ. ಸೊ ಹೀಗಾಗಿ ದಯವಿಟ್ಟು ನೀವು ಇದಕ್ಕೆ ನೀವು ಧ್ವನಿಗೂಡಿಸಿದ್ರಿ ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸೊ ಆ ತಾಯಿಗೆ ಅಷ್ಟೇ ಅಲ್ಲದೆ ನೂರಾರು ಸಾವಿರಾರು ಏನು ಆಗಿರ್ತಾವ ನೋಡಿ ಘಟನೆಗಳು, ಅವು ಎಲ್ಲವಕ್ಕೂ ಒಂದು ದಾರಿದೀಪ ಆಗತ್ತೆ, ಒಂದು ಪಾಠ ಕಲಿಸಿದಂಗಾಗತ್ತೆ. ಸೊ ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ, ಅಲ್ಲಿರ್ತಕ್ಕಂಥ ನೂರಾರು ಸಾವಿರಾರು ಜನ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಸಂಪೂರ್ಣ ವಾರ್ತೆ ಆರನೇ ತಾರೀಕು ನಮ್ಮ ಸಂಪೂರ್ಣ ವಾರ್ತೆಯಲ್ಲಿ ಕೂಡ ಲೈವ್ ಅಲ್ಲಿ ನಿಮಗೆ ಹೋರಾಟವನ್ನು ವೀಕ್ಷಣೆ ಮಾಡ್ಲಿಕ್ಕೆ ನಾವು ಕೂಡ ಅದರಲ್ಲಿ ನೇರ ಪ್ರಸಾರದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಸೊ ಇದನ್ನ ಪ್ರತಿ ವ್ಯಕ್ತಿನೂ ಬೆಂಬಲಿಸಬೇಕು, ಆ ಸೌಜನ್ಯ ತಾಯಿಗೆ ನ್ಯಾಯ ಸಿಗುವಂಗಾಗಬೇಕು.
ಸತ್ಯಪರ, ನ್ಯಾಯಪರ, ಧರ್ಮಪರ ಎಲ್ಲ ಹೋರಾಟ ಬಂಧುಗಳಿಗೆ ಮಾಡುವಂತ ವಿನಂತಿ. ಇದೇ ಬರುವ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿ ತೀರದ ಮಣ್ಣಸಂಕ ಎಂಬಲ್ಲಿಂದ ಒಂದು ಬೃಹತ್ ಜಾಥಾ ನಡೀಲಿಕ್ಕಿದೆ. ಆ ಜಾಥಕ್ಕೆ ರಾಜ್ಯದ ಎಲ್ಲಾ ವರ್ಗದ ಜನರು ನ್ಯಾಯಕ್ಕೋಸ್ಕರ ಬರಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಇಲ್ಲಿವರೆಗೆ ಸತ್ತಂತ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳು, ಪದ್ಮಲತಾ, ವೇದವಲ್ಲಿ, ನಾರಾಯಣ ಮಾವತ ಯಮುನಾ ಅಣ್ಣ ತಂಗಿಯರ ಕೊಲೆ, ಸೌಜನ್ಯಳ ರೇಪ್ ಅಂಡ್ ಮರ್ಡರ್, ಅದರಲ್ಲಿ ಕೂಡ ಯಮುನದ್ದು ರೇಪ್ ಅಂಡ್ ರೇಪ್ ಆಗಿದೆ, ಆ, ವೇದವಲ್ಲಿದ್ದು ರೇಪ್ ಆಗಿದೆ, ಪದ್ಮಲತದ್ದು ರೇಪ್ ಆಗಿದೆ. ಎಲ್ಲಾ ಹೆಣ್ಣು ಮಕ್ಕಳು ಸತ್ತದ್ದು ರೇಪ್ ಆಗಿಯೇ ಕೊಲೆ ಮಾಡಿರುವಂತದ್ದು. ಅದಕ್ಕೋಸ್ಕರ ನಾವು ಹೇಳುವಂತ ಈ ಎಲ್ಲಾ ಹೋರಾಟವು ಒಂದೇ ವೇದಿಕೆಯಿಂದ, ಅದರಲ್ಲಿ ಸೌಜನ್ಯಂದು ವಿಶೇಷವಾಗಿ ಎರಡು ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ತೀರ್ಮಾನ ಆಗಬೇಕು ಅಂತ ಹೇಳಿದ್ದಾರೆ. ಇಷ್ಟ ತನಕ ಮಾಡಲಿಲ್ಲ. ಅದಕ್ಕೋಸ್ಕರ ಈ ರಾಜ್ಯದ ರಾಜ್ಯ ಸರ್ಕಾರವನ್ನು ಬಡಿದೆಬ್ಬಿಸಲಿಕ್ಕೆ, ಅದರ ಜೊತೆಯಲ್ಲಿ ಕಾನೂನಿನ ನ್ಯಾಯಾಂಗದ ವ್ಯವಸ್ಥೆಯ ಅಡಿಯಲ್ಲಿ ಶೀಘ್ರವಾಗಿ ತನಿಖೆ ಆಗಿ ನ್ಯಾಯ ದೊರಕಿಸಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಲ್ಲಿ ನ್ಯಾಯ ಕೇಳುವಂತವ್ರು ಎಷ್ಟು ಮಂದಿ ಸತ್ತೋಗಿದ್ದಾರೆ, ಎಷ್ಟೋ ಮಂದಿ ಸಾಕ್ಷಿಗಳು ನಾಶ ಆಗಿದ್ದಾರೆ. ಇನ್ನು ಯಾವಾಗ ನೀವು ನ್ಯಾಯ ಕೊಡ್ತೀರಿ? ಈ ದೇಶದಲ್ಲಿ ಜನಗಳು ಮಾಡುವಂತ ಪ್ರಶ್ನೆ ನ್ಯಾಯ ಉಂಟಾ ಇಲ್ಲವನ್ನ. ಅದಕ್ಕೋಸ್ಕರ ಈ ಅವಕಾಶವನ್ನು ಮಾಡಿಕೊ ಈ ಅವಕಾಶಕ್ಕೆ ಎಡೆ ಮಾಡಿಕೊಡ್ಬೇಡಿ. ನಾವು ಹೇಳುವಂತದ್ದು ಇವತ್ತು ಹೋರಾಟ ಎಲ್ಲ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಅಸಹಜ ಸಾವುಗಳು ಯಾವಿದ್ದವ, ಯಾವುದು ಅತ್ಯಾಚಾರ ಕೊಲೆ ಪ್ರಕರಣಗಳಿದ್ದವು, ಎಲ್ಲದಕ್ಕೂ ತಾರ್ಕಿಕ ಅಂತ್ಯ ಆಗಿ ತನಿಖೆ ಆಗಬೇಕು. ಅದಕ್ಕೋಸ್ಕರ ಈ ಹಕ್ಕೊತ್ತಾಯಕ್ಕೋಸ್ಕರ ನಾಳ್ದು ನಡೆಯುವಂತ ಒಂದು ಸಮಾವೇಶಕ್ಕೆ, ಪ್ರತಿಭಟನೆಗೆ ಎಲ್ಲರೂ ಸಾವಿರಾರು ಜನ ಬಂದು ಈ ಒಂದು ಆ, ಹೋರಾಟವನ್ನು ಬೆಂಬಲಿಸಬೇಕಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನನ್ನ ಮಗಳ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿ ಇವತ್ತಿಗೆ ಹದಿಮೂರು ವರ್ಷ ಆಗ್ತಾ ಬಂತು. ಇವತ್ತಿನವರೆಗೂ ನಮಗೆ ನ್ಯಾಯ ಸಿಗ್ಲಿಲ್ಲ. ಹದಿಮೂರು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಸಿಗ್ಲಿಲ್ಲ. ಇವತ್ತು ಆ ಅಷ್ಟ್ ಆ ಅತ್ಯಾಚಾರಿಗಳು ಹಿಂದೆ ಎಷ್ಟು ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅನ್ನುವಂಥದ್ದು ಈಗಾಗಲೇ ನಮಗೆ ಗೊತ್ತಾಗಿದೆ. ಆ ನಮಗೆ ಇನ್ನು ಮುಂದೆ ಕೂಡ ಯಾವ ಹೆಣ್ಣು ಮಕ್ಕಳು ಕೂಡ ಈ ರೀತಿ ಅತ್ಯಾಚಾರಗಳು ನಡಿಬಾರದು. ಇನ್ನು ಇದ್ರ ಮುಂದೆ ಆಗಿದ್ದಂತ ಅತ್ಯಾಚಾರ ಅತ್ಯಾಚಾರ ಮಾಡಿ ಕೊಲೆ ಪ್ರಕರಣದ ಆ, ಎಲ್ಲ ಮಕ್ಕಳಿಗೂ ಕೂಡ ಇದರಲ್ಲಿ ನ್ಯಾಯ ಸಿಗಬೇಕು. ಇಷ್ಟರೊಳಗೆ ನ್ಯಾಯ ಸಿಗ್ಲಿಲ್ಲ. ಆ, ನಾನು ಇಡೀ ರಾಜ್ಯದ ಜನತೆಗೆ ಇವತ್ತು ಕೈ ಮುಗಿದು ಕೇಳ್ತಾ ಇದ್ದೇನೆ, ಎಲ್ಲರೂ ಸೇರಿ ನನಗೆ ನ್ಯಾಯ ತೆಗೆದುಕೊಡ್ಬೇಕು. ನೀವು ಒಂದು ಗೂಡಿ ನನಗೆ ನ್ಯಾಯ.